ನಮಸ್ಕಾರ. ನನ್ನ ಹೆಸರು ಅಶೋಕ್ ಕುಮಾರ್, ಕೋಲಾರ ಜಿಲ್ಲಾ ಗಾಣಿಗರ ಸಂಘದ ಅಧ್ಯಕ್ಷ, ಉದ್ಯಮಿ, ಬೆಂಗಳೂರು ನಿವಾಸಿ, ಮೂಲತಃ ಕೋಲಾರ. ಏನು 11-1-2025ನೇ ತಾರೀಕು ನಮ್ಮ ಗಾಣಿಗ ಸಮಾಜದ ಗಾಣಿಗರ ಹಬ್ಬವನ್ನು ತೈಲೇಶ್ವರ ಮಹಾಸಂಸ್ಥಾನ ಮಠದ ಆವರಣದಲ್ಲಿ ನಮ್ಮ ಪೂರ್ಣಾನಂದಪುರಿ ಸ್ವಾಮೀಜಿಗಳ ಆಶೀರ್ವಾದದೊಂದಿಗೆ ನಡೀತಾ ಇದೆ. ಆ ಎಲ್ಲ ಬರುವಂಥ ಎಲ್ಲ ಬಂಧುಗಳಿಗೆ ಸ್ವಾಗತವನ್ನು ಬಯಸ್ತಾ, ಏನು ಇಡೀ ಕರ್ನಾಟಕದ 15 ಜಿಲ್ಲೆಗಳಲ್ಲಿ ಸಿಕ್ಕಂಥ ಹಿಂದೂ ಗಾಣಿಗರು, ನಮ್ಮ ಪುಟ್ಟ ಸಮಾಜದ ಅತ್ಯಂತ ಪ್ರತಿಭಾವಂತ ಸಮಾಜ ಗಾಣಿಗರ ಸಮಾಜ. ಒಂದು ಸಂದರ್ಭ ಸ್ವಾಮೀಜಿಗಳ ಎರಡನೇ ಪಟ್ಟಾಭಿಷೇಕದ ಎರಡನೇ ವಾರ್ಷಿಕೋತ್ಸವ ಮತ್ತು ಗಾಣಿಗ ಸಮಾಜದ ಹಬ್ಬವನ್ನು ಅತ್ಯಂತ ವಿಜೃಂಭಣೆಯಿಂದ ಇಲ್ಲಿ ಶಾಲಾ ಕಟ್ಟಡದ ಉದ್ಘಾಟನೆ ಮತ್ತು ವಿವಿಧ ಕಾಮಗಾರಿಗಳ ಶಂಕುಸ್ಥಾಪನೆ ಕೂಡ ಸಹ ಇದೆ. ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಡಿ.ಕೆ. ಶಿವಕುಮಾರ್ ಸಾಹೇಬರು ಮತ್ತು ಮಂತ್ರಿಗಳು ಅನೇಕರು ಈ ಸಂದರ್ಭದಲ್ಲಿ ಬರ್ತಾ ಇದ್ದಾರೆ. ಎಲ್ಲ ಗಾಣಿಗ ಬಂಧುಗಳು ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡಿ ಮುಂದಿನ ದಿನಗಳಲ್ಲಿ ಸಂಘಟಿತರಾಗಿ ಗಾಣಿಗರ ಮುಂದಿನ ಏಳಿಗೆಗೆ ಈ ಒಂದು ಕಾರ್ಯಕ್ರಮ ಬುನಾದಿ ಆಗಲಿ ಅಂತ ಆಶಿಸ್ತಾ, ಎಲ್ಲ ಬಂಧುಗಳಿಗೆ ಮತ್ತೊಮ್ಮೆ ಸ್ವಾಗತ ಮತ್ತು ಧನ್ಯವಾದಗಳು ತಲುಪಿಸ್ತಾ ಶುಭವಾಗಲಿ ಎಂದು ಹಾರೈಸುತ್ತೇನೆ. ಎಲ್ಲರಿಗೂ ನಮಸ್ಕಾರ.